ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣೋ ಶರಣಾರ್ಥಿ. ಪ್ರತಿ ವರ್ಷದಂತೆ ಈ ವರ್ಷವೂ ಬರಗಾಲದ ಬಂಟ ಕಲಬುರಗಿ ಶ್ರೀ ಶರಣಬಸವೇಶ್ವರರ ಒಂದು ಜಾತ್ರೆಯ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ತಿಂಗಳ ಮೂರು ತಾರೀಕು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆವತ್ತಿಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಯುವಕ ಮಿತ್ರರು, ನಮ್ಮ ಕಮಿಟಿಯ ಹಿರಿಯರು ಹಾಗೂ ನಮ್ಮೆಲ್ಲ ಹಿಂದ ಸದಸ್ಯರು ಎಲ್ಲರೂ ಪರಿಶ್ರಮವಾಗಿ ಕಾಯಕ ಮಾಡಿದ್ರು. ಅವತ್ತು ಜಾತ್ರೆ ಹೆಂಗೆ ನಡೀತೆ ಅನ್ನೋದು ನಮಗೆ ಭಾಳ ವಿಚಿತ್ರ ಆಗುತ್ತೆ. ಜಾತ್ರೆ ನಡಿಬೇಕಾದ್ರ ಕಾರಣ ನಮ್ಮ ಗ್ರಾಮದಲ್ಲಿ ನಿಷ್ಠೆ, ಶ್ರದ್ಧೆ, ಭಕ್ತಿ ಇವು ಮೂರು ನಡುವೆ ಒಂದು ಸ್ವಾಭಿಮಾನ ಇಟ್ಕೊಂಡು ಜಾತ್ರೆ ನಡೆದೈತೆ. ಪ್ರತಿ ವರ್ಷದಂತೆ ಜಾತ್ರೆಯ ಪುರಾಣದಲ್ಲಿ ಪುರಾಣ ನಾವು ಒಂದು ಟೈಮ್ ಫಿಕ್ಸ್ ಮಾಡಿದ್ದೀವಿ. ಏಳು ನಲವತ್ತೈದರಿಂದ ಒಂಬತ್ತು ಗಂಟೆವರೆಗೂ ಪುರಾಣ ನಡೀತಿದೆ ನಮ್ಮ ಈ ದೇವಸ್ಥಾನದಲ್ಲಿ, ಮಾರುತೇಶ್ ಮಾರುತೇಶ್ವರ ದೇವಸ್ಥಾನದಲ್ಲಿ. ಟೈಮಿಂಗ್ ಏಳು ನಲವತ್ತೈದಕ್ಕೆ ಅವ್ರಿಗೆ ಕೊಟ್ಟಿದ್ದೀವಿ. ಎಂಟು ಗಂಟೆನಲ್ಲಿ ಎಲ್ಲರೂ ನಮ್ಮ ಪುರಾಣದಲ್ಲಿ ಭಾಗಿಯಾಕಾರ. ಶರಣೀಯರಾಗಿರ್ಬೋದು, ಶರಣರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅಡುಗೆ ವ್ಯವಸ್ಥಾಪಕರಾಗಿರ್ಬೋದು, ಎಲ್ಲ ನಮ್ಮ ಕಮಿಟಿ ಹಿರಿಯರಾಗಿರ್ಬೋದು, ಎಲ್ಲರೂ ಎಂಟು ಗಂಟೆ ಒಳಗೆ ನಾವಿಲ್ಲಿ ಸೇರ್ಪಡೆ ಹಾಕು. ಸೇರ್ಪಡೆಯಾಗಿ ಪುರಾಣದಲ್ಲಿ ಎಲ್ಲರೂ ಭಾಗಿಯಾಕು. ಅಂದ್ರೆ ಶರಣಬಸವೇಶ್ವರ ಚರಿತ್ರೆಯಲ್ಲಿ ಶರಣಬಸಪ್ಪ ಅವರು ತಮ್ಮ ಜೀವನ ಹೇಗೆ ನಡೆಸಿದರು, ಅವರು ತಮ್ಮ ದಂಪತಿಗಳು ಸತಿಪತಿ ಜೀವನದಲ್ಲಿ ಅದ್ರ ಬಗ್ಗೆ ನಾವು ಆಳವಾಗಿ ತಿಳ್ಕೊಂಡು ಅದು ನಮ್ಮ ಗಮನಕ್ಕೆ ತಗೋಬೇಕಲ್ಲ. ಪ್ರತಿ ವರ್ಷ ನಾವು ಅದ್ರಾಗ ಸ್ವಲ್ಪ ಕಣ್ಣಾಡಿಸಿ ನೋಡಿದಾಗ ಶರಣರ ಜೀವನ ಯಾವ ಥರ ಮಾಡಿದರು, ನಾವು ಕೂಡ ಆ ಚರಿತ್ರೆ ಬಗ್ಗೆ ಪುರಾಣ ಕೇಳಿ ಅದನ್ನು ನಾವು ಸ್ವಲ್ಪ ಅಳವಡಿಸ್ಕೋಬೇಕು. ಅಳವಡಿಸಿದಾಗ ನಮ್ಮ ಜೀವನ ಅಗದಿ ಸಲೀಸಾಲವಾಗಿ ಸಾಗುತ್ತೆ. ಆಮೇಲೆ ಶರಣರು ಯಾಗ ಜೀವನ ಮಾಡಿದ್ರಂದ್ರೆ, ದೊಡ್ಡಪ್ಪ ಶರಣಪ್ಪನ ಪಾಲು ಕೇಳಿದಾಗ ಪಾಲು ಕೊಡಗಿಲ್ಲ ಅನ್ನಲ್ಲ, ನಮ್ಮ ನಿಮ್ಮಂತೆ ನಾವೇನಂತು ಏನೋ ಒಂದು ಒಳ್ಳೆ ಪ್ರಶ್ನೆ ಉತ್ತರ ಮಾತಾಡ್ತೀವಿ. ಅವ್ರೇನಂದ್ರು ಶರಣರು, ನಿನಗೆ ಏನು ಬೇಕಪ್ಪ ಅದನ್ನೆಲ್ಲ ನೀನು ತಗೋ, ನಿನಗೆ ಏನು ಅದು ಬ್ಯಾಡ ಅನಿಸ್ತೈತೆ ಅದನ್ನೆಲ್ಲ ಬಿಡು ಅಂದ್ರು ಅವರು. ಯಾರು? ದೊಡ್ಡಪ್ಪನವರು. ಶರಣರು ಏನಂದ್ರು, ಆಗಲಿ ಬಿಡು, ನಿಮ್ಮ ಅಭಿಪ್ರಾಯದಂತೆ ಇರಲಿ ಅಂದ್ರು ಅವರು. ಅವ್ರ ದೊಡ್ಡಪ್ಪವ್ರು ಏನು ಮಾಡಿದ್ರು, ತಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ತಮಗೆ ಬ್ಯಾಡದ್ದು ಕರ್ಕಿ ಹೊಲ ಬಿಟ್ರು ಶರಣಪ್ಪಗ. ಕರ್ಕಿ ಹೊಲ ಬಿಟ್ರು ಕೂಡ ಶರಣಪ್ಪ ಹೋಗಿ ಅಲ್ಲಿ ತನ್ನ ಜೀವನದ ಪ್ರಕಾರ ಬಿತ್ತಣಿಗೆ ಮಾಡಿದರು. ಬಿತ್ತಣಿಗೆ ಮಾಡಿದ ಪ್ರಕಾರ ಆ ಹೊಲದಲ್ಲಿ ಕಸನೂ ಇತ್ತು, ಕಸ ಇದ್ರು ಕೂಡ ಬೆಳೆನೂ ಇತ್ತು. ಆಮೇಲೆ ಪಕ್ಷಿಗಳು, ಗುಬ್ಬಿ, ಕಾಗಿ, ಅನೇಕ ದನಗಳು, ಕರಗಳು ಎಲ್ಲವೂ ಆ ಹೊಲದಲ್ಲಿ ಜೀವನ ಮಾಡ್ತಿದ್ವು.
ಮತ್ತೆ ಒಳ್ಳೆ ಶರಣರು ಏನು ಮಾಡಿದ್ರು, ಅದು ಒಂದು ದಿವಸ ಹೋಗಿ ಹೊಲ್ದಾಗ ನೋಡಿದಾಗ, ಇಲ್ಲ ಇವಕ್ಕೆ ನೀರಿಂದ ಭಾಳ ಕೊರತೆ ಇದೆ, ನೀರು ತೆಗೆದುಕೊಂಡು ಹೋಗಿ ನಾಲ್ಕು ಮೂಲಿಗೆ ಒಂದು ಪಾತ್ರೆ ಒಳಗೆ ಒಂದು ದೋಣಿ ಒಳಗೆ ಅವು ನಾಲ್ಕು ಮೂಲೆಯಲ್ಲಿ ಇಟ್ಟು ಮತ್ತು ಆ ನೀರು ಸಮೇತ ಹಾಕ್ಸ್ಬಂದ್ರು ಅವರು. ಅಂದ್ರೆ ಜನ ಶರಣರ ಜೀವನ ಶರಣರ ಜೀವನವು ನಮ್ಮ ಜೀವನಕ್ಕೂ ಭಾಳ ವ್ಯತ್ಯಾಸ ಇದೆ ಅಲ್ಲ. ನಾವು ನಮ್ಮೆಲ್ಲ ಏನಾರ ಗುಬ್ಬಿಕಾಗಿ ಬಂದ್ರೆ ನಾವು ಅಲ್ಲಿಗೆ ತಗೊಂತೀವಿ, ಅವನ್ನ ಓಡಿಸ್ತೀವಿ. ಅವ್ರ ಶರಣರ ಜೀವನ ಯಾಗ ಮಾಡಿದ್ರು, ಗುಬ್ಬಿ ಕಾಯಿಗಳು ತಿಂದು ಉಳಿದು ಉಳ್ಳಿ ಅಂದರು. ಅದಕ್ಕೆ ನಮ್ಮ ಗ್ರಾಮದಲ್ಲಿ ನಾವು ಏನು ಮಾಡಿದ್ವಿ, ಶರಣರ ಪುರಾಣ ಒಂದು ನಲ್ವತ್ತರಿಂದ ನಲವತ್ತೈದು ವರ್ಷ ನಮ್ಮ ಗ್ರಾಮದಾಗ ಪ್ರಾರಂಭ ನಡೀತಿದೆ. ಈ ವರ್ಷ ಅಗದಿ ಶ್ರದ್ಧೆ ಭಕ್ತಿ ನಿಷ್ಠೆ, ಅಲ್ಲಿಂದ ಅದ್ರೊಳಗೆ ಸ್ವಾಭಿಮಾನ, ಯುವಕರಿಗೆ ಸ್ವಾಭಿಮಾನ, ಎಲ್ಲರೂ ಕಾಯಕ ಮಾಡ್ಯಾರ. ಕಾಯಕ ಯಾರು ಮಾಡಿಲ್ಲ ಅನ್ನಂಗಿಲ್ಲ, ಕಾಯಕ ಹೆಚ್ಚಿನ ರೀತಿಯಲ್ಲಿ ಮಾಡ್ಯಾರ. ಇನ್ನ ಮಾಡ್ಬೇಕು ಅನ್ನೋದು ಕೊರತೆ ಇದೆ ಜನರಿಗೆ. ನಾನು ಈ ವರ್ಷ ಇನ್ನೊಂದು ಸ್ವಲ್ಪ ಮಾಡ್ಬೇಕಾಗಿತ್ತು, ಇನ್ನೊಬ್ರು ಹೇಳಿದ್ರು ಹೇಳಿದ್ರು ಹೋಗಿ ನಾನು ಮಾಡಿದ್ನಲ್ಲ, ಹೇಳಾರ್ದಂತೆ ನಾನು ಮಾಡ್ಬೇಕು ಅನ್ನೋದು ಯುವಕರಲ್ಲಿ ಸ್ವಾಭಿಮಾನ ಉಂಟಾಗೈತೆ ಅವರಲ್ಲಿ. ಕಾಯಕದಲ್ಲಿ ಶರಣರ ಕಾಯಕ ಯಾರು ಕರೆಯಂಗಿಲ್ಲ. ಕಾರ್ಯದಿಂದ ಮಾಡಪ್ಪ ಅಂತಂದ್ರೆ ಅವ್ರ ಪಾಪ ಹೇಳಿದ್ರು ಅಂತಂದು ಮಾಡ್ತಾರ, ಆರು ಹೇಳಾರ್ದಂತೆಯೇ ಮಾಡೋದು ಜಾಸ್ತಿ ನಮ್ಮ ಗ್ರಾಮದಾಗ. ಎಲ್ಲ ಇಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ ನಾವು ನೋಡಿದ್ವಪ್ಪ ಅಂದ್ರೆ ನಮ್ಮ ಶರಣರು ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಚರಿತ್ರೆ ಏನು ಐತಲ್ಲ, ಆ ಚರಿತ್ರೆಯನ್ನು ನಾವು ನೋಡಿದಾಗ ಆ ಚರಿತ್ರೆ ಒಂದು ದಂಪತಿಗಳ ಜೀವನ ಏನು ನಡೆಸಿದ್ರಲ್ಲ, ಆ ಥರ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಹೆಂಗೆ ನಡೀತಾ ಇದೆ ಅಂದ್ರೆ, ಒಂದು ಮನೆಯಲ್ಲಿ ಏನೋ ಒಂದು ನ್ಯಾಯ ನಿಬದಿ ಇಲ್ಲದಂತೆ ಶರಣರು ಅವ್ರ ಮನೆಯಲ್ಲಿ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಏನೋ ಇದ್ದು ಅಂದ್ರೆ ಶರಣರು ಅವ್ರ ಮನೆಯಲ್ಲಿ ಅವ್ರ ಕಿವಿಯಾಗ ಹೋಗಿ ಏ ಇದು ಹೆಂಗೆಲ್ಲ ಅನುಸರಿಸ್ಕೊಂಡು ಹೋಗ್ರಿ ಅಂತಂದು ಹೇಳ್ತಾರೆ ಶರಣರು. ನಾನು ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಗುರು ಬಸವ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಾವು ಈ ನಮ್ಮೂರಲ್ಲಿ ಶರಣಬಸವೇಶ್ವರ ಪುರಾಣ ಸ್ಟಾರ್ಟ್ ಆಗಿ ಒಂದು ನಲವತ್ತು ನಲವತ್ತೈದು ವರ್ಷ ಆತು ಸರ್, ನಲವತ್ತಾರು ವರ್ಷ ಆತು ಸರ್. ನಾವು ಸಣ್ಣ ಹುಡುಗ್ರು ಇದ್ದಾಗಿದ್ದ ಸಾಲಿ ನಮ್ಮೂರ ನಾವು ಪ್ರೈಮರಿ ಕಾಲೇಜ್ನಾಗ ಇದ್ದಾನೆ ಈ ಶರಣಬಸವ ಪುರಾಣದ ಭಾಗಿಯಾಗಿದ್ವಿ. ಏನೊಂದು ಕಸನದ್ ಇರ್ಬೋದು ಹುಡ್ರ ಎಲ್ಲ ಮಾಡ್ಕೊಂತ ಮಾಡ್ಕೊಂತ ನಲವತ್ತೈದು ವರ್ಷ ಇದು ಮಾಡಿದ್ ಸರ್. ನಮ್ಮೂರಲ್ಲಿ ನಮ್ಮೂರಲ್ಲಿ ಆಧ್ಯಾತ್ಮ ಅಂದ್ರೆ ಒಂದು ಅಳತಿ ಇದು ಇದ್ದಂಗೆ ಸರ. ಈಗ ಹಾ ಹಬ್ಬದ ಊಟ ಇದ್ದಂಗೆ ಆಧ್ಯಾತ್ಮ ಅಂದ್ರೆ ಹಬ್ಬದ ಊಟ ಇದ್ದಂಗೆ ನಮ್ಮೂರಾಗ.
ಹುಟ್ಟಿದಂಗ.
ನಮ್ಮೂರ ಪುರಾಣ ಇರ್ಬೋದು, ಒಂದು ಶರಣರ ಒಂದು ಪ್ರವಚನ ಇರ್ಬೋದು, ವಾರಕ್ಕೊಮ್ಮೆ ಇರ್ಬೋದು, ಇಲ್ಲಿ ತಿಂಗಳಿಗೊಮ್ಮೆ ಇರ್ಬೋದು, ಒಂದು ಉಣಿಗ ಉಣಿ ಉಣಿ ಉಣಿಗೊಂದು ಇರ್ಬೋದು. ನಮ್ಮೂರಾಗ ಒಟ್ಟ ಏನೋ ಅಂದ್ರೆ ಒಟ್ಟ ಒಂದು ಏನ್ ಮಾಡಿದ್ರು ಒಂದು ಹಬ್ಬದ ವಾತಾವರಣ ತರ ಸೃಷ್ಟಿ ಮಾಡ್ತಾರೆ. ಅಲ್ಲಿಂದ ಇದು ಶರಣಬಸಪ್ಪನ ಪುರಾಣದಿಂದನ ಲಾಭ ಏನಂದ್ರೆ ನಮ್ಮೂರು ಇರೋದು ಸಣ್ಣದು, ಏನು ಕೊಡೋದ್ರ ಧಾನ್ಯಗಳ ಏನೋ ನಾವು ಯಾರಿಗೆ ಏನೋ ಒಂದ್ ರೂಪಾಯಿ ಒತ್ತಡ ಹಾಕಂಗಿಲ್ಲ, ಯಾರಿಗೇನು ಇಷ್ಟಂತೇಳಿ ನಿಗದಿತನ ಮಾಡಂಗಿಲ್ಲ. ಕೊಟ್ಟಂತರಾಗನ ಜಾತ್ರೆ ಮಾಡಿ ಉಳಿಸಿ ಉಳಿ ಉಳಿದ ಹಣದಿಂದ ಒಂದು ಶ್ಯಾಮಬಸಪ್ಪನ ಗೋಪುರ ಆಗಿರ್ಬೋದು, ಒಂದು ಮಾರುತೇಶ್ವರ ಗುಡಿ ಆಗಿರ್ಬೋದು, ಅಲ್ಲಿಂದ ಒಂದು ಏನೋ ಊರಾಗ ಒಂದ್ ಏನಾರ ಆ ಏನಾರ ಇದ್ನಂದ್ರ ನಮ್ಮ ದುಡ್ಡಲ್ಲೇ ನಾವ್ ಹಾಕಿ ಜಾತ್ರೆಯಿಂದ ಬರ್ತಕ್ಕಂಥ ಹಣದಿಂದನ ನಾವೆಲ್ಲ ಮಾಡಿ ಅದು ಇದು ಮಾಡ್ತೀವಿ. ಹಂಗಾಗಿ ನಮ್ಮೂರಾಗ ಒಂದು ವಿಶೇಷ ಏನಂದ್ರೆ ಯಾರು ಏನ ಅದಕ್ಕ ಹಣದ ಆರ್ಥಿಕ ಇರ್ಬೋದು, ಅಲ್ಲಿಂದ ಏನೋ ಒಂದು ಇದಿರ್ಬೋದು, ಎಲ್ಲ ಬಿಟ್ಟು ತಮ್ಮ ಸೇವೆಯನ್ನು ನಿಸ್ವಾರ್ಥದಿಂದ ಮಾಡ್ತಾರಲ್ಲ. ಹಿಂಗಾಗಿ ಒಂದು ಕಾರ್ಯಕ್ರಮ ನಡಿಬೇಕಾದ್ರ ಯಾರ್ದ ಅಡಚಣೆ ಇಲ್ಲದೆ ಎಲ್ಲರೂ ನಮ್ಮ ಮನಿದಂತೇಳಿ ಮಾಡ್ತಾರಲ್ಲ, ಹಂಗಾಗಿ ಒಂದೆಲ್ಲ ಅದ್ದೂರಿಯಾಗಿ ನಡಕೈತಿ. ಈ ನಾವು ನಮ್ಮ ನೋಡಕತ್ತ ಸುತ್ತ ಹಳ್ಳಿಯಾಗ ವಿಚಾರ ಮಾಡಿದ್ನಿ ಅಂದ್ರೆ ನಮ್ಮ ರೋಡ್ ಕಾರ್ಯಕ್ರಮ ಎಲ್ಲಿ ನಡೆಯಂಗಿಲ್ಲ ನನ್ನ ಅನಿಸಿಕೆ ಪ್ರಕಾರ. ವಾರಕ್ಕೊಮ್ಮೆ ಇರ್ಬೋದು, ತಿಂಗಳಿಗೊಮ್ಮೆ ಇರ್ಬೋದು, ಹುಣ್ಣಿಮೆಗೊಮ್ಮೆ ಇರ್ಬೋದು, ಅಮಾವಾಸ್ಯೆಗೊಮ್ಮೆ ಇರ್ಬೋದು, ಪ್ರಸಾದ ಸೇವೆನ ನಿರಂತರವಾಗಿರ್ತೈತೆ. ಹಂಗಾಗಿ ಇವೆಲ್ಲ ನಡೀತೆ ಅಂದ್ರೆ ಊರಾಗ ಊರೊಂದು ಆ, ಊರಾಗ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಎಲ್ಲರ ಭಕ್ತಿಯಿಂದ ಮಾಡ್ತಾರಲ್ಲ, ಇದ ಒಂದು ಇದಂತೇಳಿ ನಮ್ಮ ನನಗೆ ಒಂದೆರಡು ಮಾತು ಮಾತಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮ ಚಾನಲ್ಗೆ ಧನ್ಯವಾದ ಹೇಳ್ತೀನಿ ಸರ್.
ನಮಸ್ಕಾರ ಸರ.
ಹ್ಮ್
ಈ ಇದು ಏನು Life Book Kannada YouTube ಚಾನಲ್ಗೆ ನಮಸ್ಕಾರ
ಹ್ಮ್ ನಮಸ್ಕಾರ, thank you. ಹೇಳಿ
ಸರ. ನಮ್ಮೂರು ಜಾತ್ರೆ ಅಂದರೆ ಒಂದು ವಿಶೇಷ.
ಹ್ಮ್ ಏನ್ ವಿಶೇಷ?
ಅಂದರೆ ಶರಣಬಸಪ್ಪ ಜಾತ್ರೆ ಅಂದ್ರೆ ಭಾವೈಕ್ಯತೆಯ ಜಾತ್ರೆ ಅಂತ ನಾವು ಇದಕ್ಕೆ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಸಮ ಏನು ಸಮುದಾಯ, ಮುಸ್ಲಿಂ ಇರ್ಬೋದು, ಇವತ್ತೆಲ್ಲ ಏನು ಸಮುದಾಯದವರು ಸೇರಿ ಒಂದು ಒಂದು ಭಾವೈಕ್ಯತೆಯ ಜಾತ್ರೆ ಜಾತ್ರೆ ಅಂತ ನಾವು ಒಂದು ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಒಗ್ಗಟ್ಟಾಗಿ ಮಾಡುವಂತ ಜಾತ್ರೆ ಅದೇ ಶರಣಬಸಪ್ಪನ ಜಾತ್ರೆ. ಹಾ ಹಾ ಹಾ
ಇಲ್ಲಿ ಇಲ್ಲೇನಂದ್ರೆ ನಿಸ್ವಾರ್ಥವಾಗಿ ದುಡಿತಾರೆ ಯಾರು.
ಜಾತ್ರೆಯಿಂದ ನೀವ್ ಏನ್ ಕಲ್ತ್ರಿ ಯುವಕರಾಗಿ?
ಜಾತ್ರೆ ಒಳ್ಳೆಯ ಸಂಸ್ಕಾರ, ಸಂಪ್ರದಾಯ, ಒಳ್ಳೆಯ ಸಂಸ್ಕಾರ ಕಲ್ತೀವಿ ಸರ್.
ಒಳ್ಳೆ ಸಂ ಒಳ್ಳೆ ಸಂಸ್ಕಾರ ಕಲ್ತ್ರಿ. ಹಾ
ಶರಣಬಸಪ್ಪನವರು ಬಂದ ಹಾದಿ ಹೆಂಗಿತ್ತು, ಅವ್ರ ಜೀವನ ದರ್ಶನ ಏನು ಇಪ್ಪತ್ತೊಂದು ದಿನಗಳ ಕಾಲ ಕೇಳಿದ್ವಲ್ಲ, ಅದ್ರ ತಕ್ಕಂಗೆ ನಾವು ನಮ್ಮ ಜೀವನದಲ್ಲಿ ಅವರು ಏನು ತತ್ವ ಆದರ್ಶಗಳು ಸಿದ್ಧಾಂತಗಳು ಅಳವಡಿಸ್ಕೋಬೇಕಂತಂದು ಮನಸ್ಸು ಆಯ್ತು ಸರ್.
ಹ್ಮ್ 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 ನಿಮ್ಮಲ್ಲಿ ಮನಸ್ಸು ಮನಸ್ಸಾಯ್ತು. ಓಕೆ, ನಿಮ್ಮ ಮಕ್ಕಳಿಗೆ ಏನು ಅದನ್ನ ಕಲಿಸ್ತೀರಾ ಏನು?
ನಮ್ಮ ಮಕ್ಳಿಗೂ ಸಹ ಅದೇ ಥರನ ಬಾಳ್ಬೇಕಂತಂದು ನಾವು ಅವ್ರಿಗೆ ಅವ್ರಿಗೆ ಇದು ಮಾಡ್ತೀವಿ ಸರ್.
ಆಸೆ ಆಯ್ತು. ಹಾ ಹಾ thank you, super.
ಕಲ್ತಿದ್ದೀವಿ ನಾವು, ಕಲಿಸ್ತೀವಿ ಸರ್. ಅಂದರೆ ಹಿರಿಯರ ಏನು ಹಾಕಿಕೊಟ್ರಲ್ಲ ನಮ್ಗೆ, ನಾವು ನಡೀತೀವಿ ಸರ್.
ಹ್ಮ್ ಅದೇ ಮಾರ್ಗದಲ್ಲಿ ನಡಿಬೇಕು ನಾವು. ಹಿರಿಯರ ಮಾರ್ಗವೇ ಸನ್ಮಾರ್ಗ.
ಹೌದು ಸರ್, ಹೌದು.
ಯಾಕಂದ್ರೆ ಹಿರಿಯರ ಮಾರ್ಗದಲ್ಲಿ ಅಮೃತ ಇದೆ, ಆ ಅಮೃತ ಸವಿರಿ ಅಂತ ಅವ್ರು ಹೇಳ್ತಾರ.
ಹೌದು ಸರ್, ಹೌದು ಸರ್, ಹೌದು ಸರ್.
ನಾವು ಬೇರೆ ಮಾರ್ಗ ಹಿಡ್ಕೊಂಡು ಹೌದಲ್ಲ, ಕಹಿ ಮಾರ್ಗವನ್ನು ಪಡ್ಕೋತೀವಿ.
ಹೋಗಲ್ಲ ಸರ್, ಹೋಗಲ್ಲ. ಕೈ ಮಾರ್ಗ ಬಿಟ್ಟು ಸಿಹಿ ಮಾರ್ಗಕ್ಕೆ ಹೋಗ್ತೀವಿ ಸರ್.
ಆ ಸಿಹಿ ಮಾರ್ಗವನ್ನು ತಂದು ಕೊಡೋದೇ ಶರಣ ಬಸಪ್ಪನ ಜಾತ್ರೆ.
ಶರಣಬಸವೇಶ್ವರ ಜಾತ್ರೆ. ಹೌದು ಸರ್, ಹೌದು ಹೌದು sir.
ಅದಕ್ಕೆ ಜಾತ್ರೆ ಮಾಡ್ಯಾರ. Thank you ರೀ ಅವ್ರೆ, ಒಳ್ಳೆ ಮಾತು ಹೇಳಿರಿ ನೋಡ್ರಿ.
Okay sir, okay, ಧನ್ಯವಾದ.
Thank you, thank you. ನಮಸ್ಕಾರ. ನೀವೇನು ಹೇಳ್ತೀರಪ್ಪ?
ಅವು ಸಣ್ಣ ಹುಡುಗ್ರು ಚಾಲು ಆತು ರೀ. ನಮ್ಮ ಊರಾಗಿನ್ನ ಕರೆಂಟ್ ಬಂದಿದ್ದಿಲ್ಲ ರೀ ಇಲ್ಲಿ.
ಹ್ಮ್
ಅವಾಗ್ಲಿದ್ದನ ಸ್ಟಾರ್ಟ್ ಆದದ್ದು ರೀ.
ಕರೆಂಟ್ ಇದ್ದಿಲ್ರಿ ಅವಾಗ?
ಕರೆಂಟ್ ಇದ್ದಿಲ್ಲ ರೀ ನಾವು ಸಣ್ಣ ಹುಡುಗ್ರು ಇದ್ದಾಗ ಆರ್ಯಾಡ್ದಾಗ. ಅವಾಗ್ಲಿದ್ದನ ಸ್ಟಾರ್ಟ್ ಮಾಡಿದ್ರು ನಮ್ಮ ಊರು ಹಿರಿಯರು.
ಹ್ಮ್
ಜಾತ್ರೆ ಮಾಡ್ತಾರೆ ಜಾತ್ರೆ ಮಾಡ್ತಾರೆ ಅಂದ್ರಿಂದ ಎರಡು ವರ್ಷಕ್ಕೆ ಕರೆಂಟ್ ಬಂತು ರೀ.
ಹ್ಮ್
ಏ ಜಾತ್ರೆಗೆ ಕರೆಂಟ್ ಬಂತು ಕರೆಂಟ್ ಬಂತು ಅವಾಗಿಂದನ ಜಾಸ್ತಿ ಐತ್ರಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ತಿಪ್ಪಿ ಹೋಗಿ ಸಗಣಿ ಹಿಡ್ಕೊಂಬಂದು ಸಾರಿಸಿ ಉಸುಕು ದಬ್ಬಿ ಎಲ್ಲ ಬ ದುಡಿತಿದ್ವಿ ರೀ ನಾವು ಸಣ್ಣ ಹುಡುಗ್ರು ಇದ್ದಾಗದನ.
ಹ್ಮ್ ಈ ಗುಡಿ ಮುಂದ.
ಗುಡಿ ಮುಂದೆ ರೀ ಧೂಳಿತ್ರೇನೆ ಇಲ್ಲಿ, ಬಂಡಿ ಗಿಂಡಿ ಏನಿದ್ದಿಲ್ಲ ರೀ.
ಹ್ಮ್ ಹ್ಮ್
ಇವೆಲ್ಲ ಆ ಸಣ್ಣ ಹೊಲ ಮಣ್ಣಿನ ಗುಡಿ ಇದ್ವಿ ನಾವು ಅವಾಗ.
ಹ್ಮ್ ಹ್ಮ್
ಅವಾಗಲಿದ್ದನ ನಾವು ಜಾತ್ರೆ ಮಾಡ್ಕ್ಯಂತ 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 ಬಂದಾಗ ನಲವತ್ತೆರಡು ವರ್ಷನಾಗ ನಾವು ಹಿರಿಯರಾದಿರಿ ಇಲ್ಲಿ.
ಹ್ಮ್.
ನಲವತ್ತೆರಡು ವರ್ಷ ಆಯ್ತು ನಮ್ಮ ಕೈಯಾಗ ಹಿರಿಯತನ ಬಂತ್ರಿ. ನಾವು ಸಹ ಕಸ ಬಳ್ದಾರ್ರಿ ನಾವು ಇಲ್ಲಿ ಸೇವೆ ಮಾಡಿದೇವ್ರಿ.
ಸೇವೆ ಮಾಡಿರಿ.
ಮೊದ್ಲ ಹುಡು ಹುಡುಗರು ಇದ್ದಾಗ ಹುಡುಗರು ಅಂದ್ರೆ ಬರೀ ಹಬ್ಬ ದುಡಿಯೋದ ದುಡಿಯೋದ ನಾವು.
ಹೆಂಗ್ ಮಾಡ್ತಿದ್ರಿ ಜಾತ್ರೆ ಅವಾಗಿನ ಕಾಲದಾಗ ನೀವು? ಏನ್ ದುಡಿತಿದ್ರಿ?
ಹಿರಿಯ ಹಿರಿ ಹಿರಿಯರಾದಂಥವ್ರು ಏನು ಸಗಣಿ ಕಸ ಬಳಸಕತ್ರಿ, ಧೂಳ ಬಳಿಯಕತ್ರಿ, ಇಲ್ಲಿಂದ ಗಣ ಇದು ಅಂದ್ರ ತಪ್ಲ ತಮ್ಮಂದು ನಡ್ಸಕತ್ರಿ, ಎಲ್ಲ ಮಾಡ್ತಿದ್ವಿ ರೀ.
ಹ್ಮ್. ಹ್ಮ್. ಎಷ್ಟ್ ದಿನ ಜಾತ್ರೆ ಅವಾಗ ನಿಮಗ ನಿಮ್ ಕಾಲದಾಗ?
ಇಪ್ಪತ್ತೊಂದು ದಿವಸ ಜಾತ್ರೆ ಅವಾಗ್ಲೂ ರೀ.
ಅವಾಗ್ಲೂ? ಹ್ಮ್.
ಈ ಚಿದಾನಂದಪ್ಪ ಸರ್ ಆಗಲಿ ಹೇಳ್ತಿದ್ರಿ ಅವಾಗ ಅವ್ರು ನಮ್ಮೂರಾಗ ಓದ್ತಿದ್ರಿ ಚಿದಾನಂದಪ್ಪ ಸಾವ್ಕಾರ ಅಂತೇಳಿ.
ಪುರಾಣ ಪುರಾಣ ಹೇಳ್ತಿದ್ರೇನ್ರಿ ಅವಾಗ? ಹಾ, ಅವಾಗ್ಲಿಂದ ಪುರಾಣ ಕೇಳಿರಿ.
ಅವಾಗಲಿಂದನ ಪುರಾಣಕ್ಕೆ ಅಡಿಯಪ್ಪ, ಬಡಗಿರಸರು ಸಾಬು, ಪರಂಗಿ ಮಾಸ್ತರ್, ದೊಡ್ಡ ದೊಡ್ಡ ದೊಡ್ಡರು ಇದ್ರಿ.
ಹ್ಮ್.
ಅವರೆಲ್ಲ ಮಾ ಅದ ಮಾರ್ಗಲಿದ್ದನ ನಾವು ಮಾಡ್ಕ್ಯಂತ ಮಾಡ್ಕ್ಯಂತ ಬಂದು ನಲ್ವತ್ತೆರಡನೇ ವರ್ಷಕ್ಕೆ ನಮ್ಮ ಕೈಯಾಗ ಹಿರಿಯತನ ಬಂದ್ಬಿಡ್ತೀರಿ. ಅದು ನಮಗೆ ಗೊತ್ತಿಲ್ರಿ.
ಹೌದಾ? ಹ್ಮ್.
ನಲ್ವತ್ತೆರಡು ವರ್ಷ ಹೆಂಗೆ ಹೋಗ್ಯಾವ ಅನ್ನೋದು ನಮ್ಗೆ ಗೊತ್ತಿಲ್ರಿ.
ಶಿವ ಶಿವ.
ನಾವನ ದುಡ್ದವ್ರು ನಾವ, ನಮ್ಮ ಕೈಯಾಗ ಹಿರಿಯತನ.
ಹ್ಮ್.
ನಲ್ವತ್ತೆರಡು ವರ್ಷ ಶರಣಪ್ಪ ನಮ್ಗೆ ಹೆಂಗ ಒಂದು ದಿನಕ್ಕೆ ಕಳ್ಸ್ಯಾನೋ ಎರಡು ದಿನಕ್ಕೆ ಕಳ್ಸ್ಯಾನೋ ಗೊತ್ತಿಲ್ಲ.
ಹ್ಮ್ ಹ್ಮ್.
ಹಂಗೆ ಬಂದು ನಲ್ವತ್ತೆರಡನೇ ವರ್ಷಕ್ಕೆ ನಾವು ಹಿರಿಯತನ ಮಾಡಿದೀವಿ.
ಹ್ಮ್.
ಈಗ ಈಗ ಮೂರನೇ ವರ್ಷ ಆತ್ರಿ ಮಾಡಿದಿರಿ.
ಹ್ಮ್ ಹ್ಮ್.
ನಾನು ನಮ್ಮ ಸ್ವಾಮಿ ಸಾಬ್, ಶರಣಪ್ಪ ಪರಂಗಿ ಮೂವರು
ಹ್ಮ್. ಹ್ಮ್ ಹ್ಮ್. ನಮಸ್ಕಾರ ಇವ್ರೆ. ಹ್ಮ್.
ಅವರಿಂದ ಮಾಡ್ಕೊಂಬಂದು ಇಲ್ಲಿಗೆ ಅಂತ ಮಾಡ್ತಾ ಈ ಜಾತ್ರೆ.
ಏನ್ ನಿಮ್ ಪ್ರಕಾರ ಇಷ್ಟು ವರ್ಷ ಜೀವನ ಮಾಡಿರಿ, ನೀವು ಅನುಭವಿಸಿರಿ ಅಂತ ಹೇಳಿದ್ರಲ್ಲ, ಇಷ್ಟು ದೊಡ್ಡವರಾಗಿರಿ, ಈ ಬದುಕಂದ್ರೆ ಏನು?
ಹ್ಞೂ ರೀ ಹ್ಞೂ ಬದುಕಂದ್ರೆ ನೋಡ್ರಿ, ಆ ಶರಣಪ್ಪಲಿಂದನ್ರಿ ನಮ್ಮೂರಾಗ ಇವತ್ತು ಮಕ್ಕಳನ್ನಾಗಲಿ, ಇವತ್ತು ದವಸ ಧಾನ್ಯದಿಂದ ಆಗಲ್ರಿ, ಮಕ್ಕಳಂದ್ರೆ ಇವತ್ತು ಇವತ್ತು ಆಯ್ರ ಮಾಡ್ಕೊಂಡಿರ್ತೀವಿ ರೀ ಅಂಗಿ ಪಂಗಿ ಎಲ್ಲ ನಾವು ಜಾತ್ರೆಯಾಗ.
ಹ್ಮ್ ಹ್ಮ್.
ಮೂವತ್ತು ನಲ್ವತ್ತು ಸಾವಿರ ರೂಪಾಯಿದಂತ ತನ ಆದ್ರೂ ಅಂಜಿಲ್ರಿ, ಹಿಂದಕ್ಕೆ ರೊಕ್ಕ ನೋಡಿಲ್ರಿ ಅವ್ರು.
ಹ್ಮ್.
ಆತಂದು ಆತನ ಪಾದಕನ ಬಿದ್ದೀವಿ ಅಷ್ಟಷ್ಟು ರೊಕ್ಕ ಕೊಟ್ಟು ದುಡ್ಡು ದುಡ್ಡು ತಗೊಂಡು ಮಕ್ಕಳಂದ್ರೆ ಮಕ್ಕಳು ಕೊಟ್ಟು ಬಿಟ್ರಿ ನಮ್ಮೂರಾಗ ಶರಣಪ್ಪ.
ಹ್ಮ್. ಎಲ್ಲ ಆತ ನಡ್ಸ್ಯಾನ. ಹ್ಮ್. ಮಕ್ಳೆಲ್ಲ ಆದ್ರೆ ಮಕ್ಕಳಾಗಿ.
ಕಲಬುರಗಿಯಿಂದ ಇಲ್ಲಿಗೆ ಎಳ್ದು ಬಿಟ್ಟಾನ್ರಿ.
ಸರಿ.
ಆ ನಮನಿ ಉಲ್ಲಾಸ ನಮಗೆ ಜಾತ್ರೆ ಒಳಗೆ.
ಹ್ಮ್. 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 ಹ್ಮ್.
ಅದ್ರಂತ ಇಪ್ಪತ್ತ ಇಪ್ಪತ್ತು ಇಪ್ಪತ್ತೈದು ದಿವಸ ಕಾಲ ನಡ್ಕೊಂಬಂದು ರೊಕ್ಕ ಅಂದ್ರೆ ಗೊತ್ತಿಲ್ರಿ, ಅಷ್ಟು ಬಳಸಿ ಬಿಡ್ತಾರ್ರಿ ನಮ್ಮೂರಾಗ ಜಾತ್ರೆ.
ಹ್ಮ್.
ಶರಣ
ಬದುಕಂದ್ರೆ ರೊಕ್ಕನ ಅಥವಾ ಇನ್ನ?
ಜಾತ್ರೆ ಆ ಶರಣಪ್ಪನ ನಮಗೆ ಬದುಕು, ಅದನ್ನ ನಂಬಿ ನಾವು ಬಾಳೆ ಮಾಡೋದು.
ಹಾ. ಹ್ಮ್.
ರೊಕ್ಕ ನೋಡಂಗಿಲ್ರಿ.
ಹಾ.
ಆ ಶರಣಪ್ಪಲಿಂದ ನಮ್ಗೆ ಭಾಳ ಉತ್ಪನ್ನ.
ಓಕೆ.
ಅಷ್ಟಾಗಿ ಇಲ್ಲಿಗೆ ನಮ್ಗೆ ಮಾತು ಕೊಟ್ಟು ನಾವು ಹ್ಞೂ ಹ್ಞೂ.
ಹ್ಮ್. ಒಳ್ಳೇದಾಗೈತೆ. ಮಾತು ಮುಗಿಸೋಣ. Thank you. ನಮಸ್ಕಾರ ಇವರೇ.
ನಮಸ್ಕಾರ.
ಊರಿನ ಗ್ರಾಮಸ್ಥರಾಗಿ ಕನಿಷ್ಠ ತಿಂಗಳಾನುಗಟ್ಲೆ ಈ ಉತ್ಸವದಲ್ಲಿ ನೀವು ಪಾಲ್ಗೊಂಡ್ರಿ, ಓಡಾಡಿದ್ರಿ. ನಿಮ್ ತರಾನೇ ಇನ್ನೂ ನ- ಅನೇಕ ಜನರು ನಿಮ್ ಪರವಾಗಿ, ಅವ್ರ ಪರವಾಗಿ ನಾ ಮಾತಾಡ್ತೀನಿ, ಅವರು ಓಡಾಡ್ಯಾರ, ಇಲ್ಲ ಅನ್ನಂಗಿಲ್ಲ. ಅವರು ಕಾರ್ಯಕ್ರಮ ಎಲ್ಲರ ಕೈಗಳು ಸಾಥ್ ನೀಡಿದಾಗಲೇ ಒಂದು ಕಾರ್ಯ ಯಶಸ್ವಿ ಆಗಕ್ ಸಾಧ್ಯ ಆಗುತ್ತೆ. ಅಂಥದ್ರೊಳಗ ಮುಖ್ಯ ಪಾತ್ರ ನೀವು ಕೂಡ ವಹಿಸಿದ್ರಿ. ಆ, ಏನ್ ಅನ್ಸುತ್ತೆ ಇಷ್ಟು ದಿನಗಳ ಕಾಲ? ಇವತ್ತು ಇಲ್ಲಿಗೆ ಮುಗೀತಿದು, ಅದು ನಿಮ್ಗೆ ಗೊತ್ತಿರುತ್ತ. ಮಾಡುವಾಗ ಯಾವಾಗ ಮುಗಿತೈತಪ್ಪ ಇದು ಅನ್ನಂಗ ಅನಿಸ್ತಿರ್ತೈತೆ. ಮುಗಿದ ಮೇಲೆ ಎಷ್ಟು ಜಲ್ದಿ ಮುಗೀತಲ್ಲಪ್ಪ ಇದು, ಇನ್ನೊಂದಷ್ಟು ದಿನ ಇದ್ರೆ ಬೇಷಿತ್ತು ಅಂತ ಅನ್ನುವ ಮನೋಭಾವನೆ ಮೂಡ್ತೈತೆ. ಅದಕ್ಕ ನಿಮ್ಮ ಅನಿಸಿಕೆ ಏನು?
ನಮ್ಮ ಅನಿಸಿಕೆ ಸರ್, ಪುರಾಣ ಪುಣ್ಯಕಥೆ ಮಾಡೋದು ಮುಖ್ಯವಾಗಿ ಜೀವನವನ್ನು ಬದಲಾವಣೆ ತರೋಕ್ಕೋಸ್ಕರವಾಗಿ, ಸಂಸ್ಕಾರ, ಒಳ್ಳೆ ಸಂಸ್ಕಾರ, ಒಳ್ಳೆ ಶಿಕ್ಷಣ, ಒಳ್ಳೆಯ ಒಂದು ತಳಹದಿಯ ಮೇಲೆ ಎಲ್ಲ ಜನರ ಒಂದು ಒಡನಾಟ ಏನಿರೋದಲ್ಲ ಆ ಪ್ರಕಾರವಾಗಿ ನಡ್ಕೊಂಡು ಹೋಗ್ಬೇಕು ಎಲ್ಲರೂ ಕೂಡ.
ಹ್ಮ್. ಹ್ಮ್. ಹ್ಮ್.
ಇನ್ನು ಈಗಿನ ಕಾಲದಲ್ಲಿ ಬಹಳ ದುಶ್ಚಟಗಳು ಅಂತಿಂತ ಹೆಚ್ಚಾಗ್ಯಾವ. ಇಂಥ ಶರಣರ ಒಂದು ಪುರಾಣ ಪುಣ್ಯಕಥೆ ಕೇಳೋದ್ರಿಂದ ಜೀವನ ಪರಿವರ್ತನೆ ಆಗ್ಬೇಕು. ಬರೀ ಪುರಾಣ ಹಚ್ಚಿ ಇದು ಮಾಡ್ತಾರೆ ಅನ್ನೋದು ಅಷ್ಟೇ ಅಲ್ಲ, ಅದರಲ್ಲಿ ನಾವು ಬರ್ತಕ್ಕಂಥ ವಿಷಯಗಳನ್ನು ಶರಣಬಸಪ್ಪರ ಆತು, ಬಸವೇಶ್ವರ ಆತು, ಯಾವ ಯಾವ ಥರ ಜೀವ ಜೀವನ ನಡೆಸ್ಕೊಂಡು ಹೋದ್ರು ಆ ಒಂದು ಪ್ರಕಾರವಾಗಿ ನಮ್ಮ ಒಂದು ನಾವೇನು ಎಲ್ಲ ರೈತರಿಲ್ಲಿ ರೈತಾಪಿ ಕುಟುಂಬದವ್ರು ಬಂದಾರ, ನಾವೇನು ಶರಣರು ಅದು ಅಂತ ಏನಿಲ್ಲ, ರೈತರದಿ ನಾವು.
ಬದುಕಿದ್ರು.
ಅವರ ಒಂದು ಜೀವನದಾಗ ನಾವು ನಡ್ಕೊಂಡು ಹೋಗ್ಬೇಕಷ್ಟ.
ಹ್ಮ್.
ಆ ಮಾರ್ಗವಾಗಿ ನಾವು ಶರಣಬಸಪ್ಪ ಪುರಾಣದಲ್ಲಿ ನಾವು ನಿತ್ಯ ಇಪ್ಪತ್ತೊಂದು ದಿನ ಕಾಲ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಸನ್ಮಾರ್ಗ. ಹ್ಮ್. ಓಕೆ. ಹ್ಮ್.
ನೋಡ್ರಿ, ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ನಡೆದು ಬಂದು ಸಾಗಿ ಬಂದ ಈ ಒಂದು ಪುರಾಣ ಪ್ರಥಮವಾಗಿ ನಮ್ಮ ಪುರಾಣ ಪ್ರವಚನಕಾರರು ಅವರಿಂದ ಪ್ರಾರಂಭ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ವೇದ ಮೂರ್ತಿಗಳಾಗಿರ್ತಕ್ಕಂಥ ಶಿವನಾಯಕ ಸ್ವಾಮಿ ಹಿರೇಮಠ ಅವರು ಪುರಾಣ ಪ್ರವಚನಕಾರರಾಗಿ ಒಂದು ನಾಲ್ಕೈದು ವರ್ಷ ನಮ್ಮ ಗ್ರಾಮಕ್ಕೆ ಆಗಮಿಸಿ ಶರಣರ ಒಂದು ಜೀವನಾಮೃತ ಚರಿತ್ರೆಯನ್ನು ಎಲ್ಲಾ ಭಕ್ತಾದಿಗಳಿಗೆ ಮನಮುಟ್ಟುವ ಹಾಗೆ ದೃಷ್ಟಾಂತ ಕೊಟ್ಟು ಇದರಂತಾಗಿ ಹಿಂಗ ಇದು ಮಾಡಿದ್ರೆ ನಡ್ಕೊಂಡು ಹೋದ್ರೆ ಹಿಂಗ ಆಗತ್ತೆ, ಜೀವನ ಪಾವನ ಆಗತ್ತಂತ ಒಂದು ಹೇಳ್ಕೊಂತ ಅವರು ಇಪ್ಪತ್ತೊಂದರ ಕಾಲ ಒಂದು ಸೇವೆಯನ್ನು ಸಲ್ಲಿಸಿ ನಿನ್ನೆಗೆ ಪುರಾಣ ಒಂದು ಮಂಗಲ ಇದು ಮಾಡಿ ಕಳಿಸಿದ್ವಿ ಅವ್ರನ್ನ.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿಯಾಗಿ ನಮ್ಮ ಸಹೋದರ ಹನುಮಂತಪ್ಪ ಪಠಣಕಾರರು ಇವರು ಬಹಳ ಕಲಿನಾಥ ಕವಿಗಳು ಬರ್ತಕ್ಕಂಥ ಒಂದು ಪುರಾಣನ ಎಲ್ಲರಿಗೆ ಮನಮುಟ್ಟುವಾಗಿ ಓದಿ ಹೇಳ್ತಾರೆ ಅವ್ರು.
ಹ್ಮ್. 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 ಹ್ಮ್.
ನಮ್ಮ ಗ್ರಾಮದಲ್ಲಿ ಓದುವಂತ ಶೈಲಿ ಮತ್ತೆ ಬೇರೆ ಯಾವ ಊರಲ್ಲಿ ಇಲ್ಲ, ಒಂದು ತರ ಬೇರೆ ಬೇರೆ ಅದೇ ಹೆಮ್ಮೆ.
ಹ್ಮ್. ಹ್ಮ್. ಅದೇ ಹೆಮ್ಮೆ ನಿಮ್ಮೂರಿನ ಹೆಮ್ಮೆ. ಹ್ಮ್. ಹ್ಮ್. ಹ್ಮ್.
ಇವರು ಹಿಂದಿನಿಂದ ಹಾಕಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರದ ಮುಖಾಂತರವಾಗಿ ಇವರು ಓದಕತ್ತಾರೆ.
ಹ್ಮ್.
ಆ ಒಂದು ತರನಾಗಿ ಇವರು ಪಠಣಕಾರರು, ಅದೇ ರೀತಿಯಾಗಿ ಸಂಗೀತಗಾರರು ಹಾಗೂ ತಬಲವಾದಕರು ಮತ್ತೆ ಪೂಜಾರಿ ಅವರು ನಿತ್ಯ ಒಂದು ಇಪ್ಪತ್ತೊಂದನೇ ಕಲಾ ಪುರಾಣ ಇದರಲ್ಲಿ ಮಾಡೋದ್ರಿಂದ ಅವರು ವರ್ಷಾನುಗಟ್ಲೆ ಸೇವೆ ಮಾಡ್ತಾರೆ.
ಹ್ಮ್.
ಶರಣಪ್ಪ ಗೌಡ್ರ ಅಂತ ಅವರು ಶರಣಬಸಪ್ಪನ ಸೇವೆ ಮಾಡ್ತಾರೆ.
ಹ್ಮ್. ಹ್ಮ್.
ಅದೇ ರೀತಿಯಾಗಿ ಹನುಮಪ್ಪನ ಸೇವೆನ ಹನುಮಂತಪ್ಪ ಪೂಜಾರಿ ಅಂತ ಅವ್ರು ಮಾಡ್ತಾರೆ. ಅವರೆಲ್ಲರೊಂದು ಒಳಗೊಂಡೊಂದು ಪುರಾಣ ಇಪ್ಪತ್ತೊಂದು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಸಾಗಿ ಜನರಿಗೆ ಯಾವುದೇ ಒಂದು ಕೊರತೆ ಇಲ್ಲ, ಯಾವುದೇ ಒಂದು ತರದ ಪ್ರಸಾದದ ಕೊರತೆ ಇಲ್ಲ, ನೀರಿನ ಕೊರತೆ ಇಲ್ಲ, ಎಲ್ಲದೂ ಕೂಡ ಈ ಒಂದು ಎಲ್ಲದೂ ಕೊರತೆ ಆಗಲಾರ್ದಂಗೆ ಕಾಣಬೇಕಂದ್ರೆ ಮೇನ್ ಭಕ್ತಾದಿಗಳು.
ಹ್ಮ್. ಹ್ಮ್.
ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿ ಹೆಂಗ್ ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ಭಕ್ತರಿಗೆ ಗೊತ್ತೈತಿ. ನಾವು ಶರಣರ ಒಂದು ಇದ್ರಲ್ಲಿ ದುಡಿದ್ರೆ ನಮ್ಗೆ ಫಲ ದೊರಕ್ತೈತೆ ಅನ್ನೋ ಒಂದು ಉದ್ದೇಶದಿಂದ ಎಲ್ಲಾ ಯುವಕರ ಬಳಗ ಬಂತು, ಶರಣೀಯರು ಬಂತು, ಹಿರಿಯರು ಬಂತು, ಎಲ್ಲರೂ ಕೂಡಿ ಈ ಒಂದು ಜಾತ್ರಾ ಮಹೋತ್ಸವ ಅಲ್ದ ಕೂಡ ಉಚಿತವಾಗಿ ಸಾಮೂಹಿಕ ಮದುವೆ ಐದು ಈಗಿನ ಒಂದು ವಾತಾವರಣದಲ್ಲಿ ದುಂದು ವೆಚ್ಚ ಬಹಳ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತಾರೆ. ನಾವು ಉಚಿತ ತಾಳಿ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಎಲ್ಲ ಉಚಿತವಾಗಿ ಕೊಡ್ತೀವಿ.
ಹ್ಮ್ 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 ಹ್ಮ್
ಉಚಿತವಾಗಿ ಕೊಟ್ಟು ಮಾಡಿಕೊಟ್ಟಿರ್ತಕ್ಕಂಥ ಮದುವೆ ಅವರ ಒಂದು ಜೀವನ ಶೈಲಿಯಲ್ಲಿ ಬದಲಾವಣೆ ಆಗ್ಬೇಕು. ಯಾಕಂದ್ರೆ ಇಂಥ ಊರಲ್ಲಿ ಹಿಂಗ್ ನಾವು ಮಾಡ್ಕೊಂಡು ಹೋದ್ವಿ, ಶರಣಬಸಪ್ಪನ ಜಾತ್ರೆ ಮಾಡ್ಕೊಂಡ್ವಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವ್ರ ಜನರ ಒಂದು ಸಂಸಾರ ಹೆಂಗ್ ನಡ್ಸ್ಕೊಂಡು ಹೋಗ್ತಾರೆ ಹಂಗ್ ಮಾಡ್ಕೊಂಡು ಹೋಗ್ಬೇಕು ಅವ್ರು.
ಹ್ಮ್ ಈ ಸರಿ ಎಷ್ಟು ಜೋಡಿ?
ಐದು ಜೋಡಿ ಐದು ಜೋಡಿ ಮದುವೆ ಉಚಿತವಾಗಿ ಐದು ಜೋಡಿ.
ಐದು ಜೋಡಿ ಉಚಿತವಾಗಿ, ಒಂದ್ ರೂಪಾಯಿ ಕಾಸು ಇಸ್ಕೊಳ್ಳಲ್ಲ ಅವರಿಂದ.
ಒಂದು ಕಮಿಟಿ ವತಿಯಿಂದ ಇರ್ತದೆ ಅದು ಇಷ್ಟ ಅಂತಂದೇಳಿ ಅಷ್ಟೇ ಕೊಡ್ತಾರ.
ಹ್ಮ್ ಎಸ್ ಸರ್, ಬಟ್ ಉಚಿತವಾಗಿ ಮಾಡ್ಕೊಡ್ತೀರಿ.
ನಾವು ಉಚಿತವಾಗಿ ಅಷ್ಟು ಎಲ್ಲ ಇದು ಕೊಡ್ತೀವಿ.
ಹ್ಮ್
ಬಟ್ಟಿ, ತಾಳಿ, ಅದರಲ್ಲಿ ತಾಳಿ ಒಬ್ಬರು ಬೇರೆ ಕೊಡಿಸ್ತಾರ, ಬಟ್ಟಿ ಕೊಡ್ತಾರ ಭಕ್ತಾದಿಗಳು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ತಮ್ಮ ತಮ್ಮ ಭಕ್ತಿಗೆ ಏನಿರ್ತದೆ ಅದನ್ನ ಕಾಣಿಕೆನ ಕೊಡ್ತಾರ.
ಹ್ಮ್ ಈಗ ಅವರೇ ಮನಿ ಮಾ ಮನಿ ಮುಂದ್ ಮಾಡ್ಕೋಬೇಕಂದ್ರ ಕನಿಷ್ಠ ಒಂದ್ ಐದಾರು ಲಕ್ಷ ರೂಪಾಯಿ ದುಡ್ಡು ಬೇಕು ಮಿನಿಮಮ್ ಅಂದ್ರು ಅಷ್ಟು ದುಡ್ಡು ಬೇಕಾಗತ್ತ.
ಗ್ರಾಮದ ಎಲ್ಲಾ ಭಕ್ತಾದಿಗಳು ಐದಾರು ಲಕ್ಷ ಖರ್ಚು ಬರ್ತೈತೆ.
ಅಂಥದ್ರೊಳಗೆ ಇವತ್ತು ದಿವಸ ಆಗಲ್ಲ, ಕಷ್ಟ ಆಗತ್ತ.
ಶರಣಬಸಪ್ಪ ಅಂದ್ರೆ ಬರಗಾಲ ಬಂಟತನ ಆತ ಆತ ಹದಿನೇಳನೇ ಶತಮಾನದಲ್ಲಿ
ಬರಗಾಲದ ಬಂಟ ಅಂತ ತೋರಿಸ್ಕೊ.
ಹ್ಞೂ ಹ್ಞೂ ಹ್ಮ್
ಹದಿನೇಳನೇ ಶತಮಾನದಲ್ಲಿ ವಿಪರೀತ ಬರಗಾಲ, ಮಕ್ಕಳನ್ನು ಮಾರ್ಕಂತ ಪರಿಸ್ಥಿತಿ ಆತ ಇದ್ದ.
ಹ್ಞೂ ರೀ.
ಅವಾಗ ಬಂದಲ್ಲ ಆತೇನ
ಹ್ಞೂ ಏನೇ ಏನೇ ಒಂಚೂರು ಅದು ಒಳ್ಳೆ. ಹ್ಞೂ
ಶರಣಬಸವೇಶ್ವರ ಹುಟ್ಟಿದ್ದು ಹದಿನೇಳನೇ ಶತಮಾನದಲ್ಲಿ.
ಹ್ಞೂ ಹ್ಞೂ
ಆವಾಗಿನ ಕಾಲದಲ್ಲಿ ಇಡೀ ಬರಗಾಲ ಇಪ್ಪತ್ ಅಂದ್ರೆ ಮಕ್ಕಳನ್ನ ಮಾರ್ಕೊಂಡ್ ತಿನ್ನಂತ ಪರಿಸ್ಥಿತಿ ಇತ್ತು.
ಹ್ಞೂ ಹ್ಞೂ
ಅವಾಗ ಏನಂತ ಒಂದ್ ಹೊತ್ತಿನ ಕೂಳಿಗೆ ಸಮೇತ ಬರ ಇತ್ತು.
ಹ್ಞೂ
ಅಂಥದ್ರಲ್ಲಿ ಆತ ಯಾವುದೇ ತತ್ವಕ್ಕೆ ಹೋಗಲ್ಲ. ಇಂದ ಆತನ ಆತನ ಉದ್ದೇಶ ಏನಂತ, ಆತ ಹುಟ್ಟಿದ ಜ ಈ ಭೂಮಿಗೆ ಬಂದದ ಉದ್ದೇಶ ಏನಂತಂದ್ರೆ ಬಸವಾದಿ ತತ್ವಗಳ ವಿಚಾರಣೆನ ಹೇಳ್ಕೊಂತ ಬಂದಿದ್ದ ಆತ.
ಹ್ಞೂ
ಆದ್ರೆ ಬಸವ ತತ್ವದಲ್ಲಿ ಏನೈತೆ ಅಂದ್ರೆ ಇಡೀ ಜೀವನವನ್ನು ಭವಸಾಗರವನ್ನು ದಾಟುವ ರೀತಿ ಇತ್ತು ಅಲ್ಲಿ.
ಹ್ಞೂ
ಆ ಮೌಲ್ಯ ಆ ಹೋಗಲ್ಲ. ಆತ. ಏನೈತಂದ್ರೆ ಸದ್ಯ ಮಟ್ಟಿಗೆ ಏನ್ ಪರಿಸ್ಥಿತಿ ಏನಂತ ಅದನ್ನ ನಿಭಾಯಿಸಿದ.
ಹ್ಮ್
ಏನಂತಂದ್ರೆ ಮಕ್ಕಳ ತೊಂದರೆ ಇತ್ತು ಅವಾಗ. ಬಂಜೆಯರಿಗೆ ಬಾಳನ್ನು ಕೊಟ್ಟ, ಅಂದ್ರೆ ಮಕ್ಕಳೆಲ್ಲರಿಗೆ ಮಕ್ಕಳು ಕೊಟ್ಟ ಶರಣಪ್ಪ.
ಹ್ಮ್
ಅದೇನ್ ಮಾಡಿದಂದ್ರೆ ಅಂದ್ರೆ ದಾಸೋಹ ನಡಿಬೇಕಾದ್ರೆ ಒಂದು ತೊಂದರೆ ಬಂದಿತ್ತು ಅವಾಗ.
ಹ್ಮ್
ಒಂದ್ ಸಾವಿರದ ಒಂದ್ ರೂಪಾಯಿ ಕೊಟ್ಟರೆ ಗಂಡು ಮಗು, ಐದ್ನೂರ ಒಂದ್ ಕೊಟ್ಟರೆ ಹೆಣ್ಣು ಮಗು ಕೊಡ್ತಂತ ಒಂದು ಇದು ಮಾಡಿ ಅದೇ ಬಂದಂತ ದುಡ್ಡಿನಲ್ಲಿ ದಾಸೋಹ ಮಾಡ್ಕೊಂತ ಬಂದ.
ಹೊಡೋದು ನೋಡ್ರಿ ಹ್ಮ್ ಹ್ಮ್
ದುಡ್ಡು ತಗೊಂಡು ಆ ಅದನ್ನೇ ದಾಸೋಹ ಮಾಡ್ಕೊಂತ ಬಂದ. ಅಂದ್ರೆ ದಾಸೋಹ ಅಂದ್ರೆ ಹೆಂಗಿತ್ತಂದ್ರ ಉಣ್ಣಕ್ಕೆ ಅವ್ರಿಗೆ ಬಹಳ ಸಮಸ್ಯೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಂತದಲ್ಲಿ ಪರ್ವತಾಬಾದ್ನಲ್ಲಿ ಇರ್ಬೋದು, ಬೆಳಗುಂಪಿಲಿ ಇರ್ಬೋದು, ಅಲ್ಲೆಲ್ಲ ಮಾಡ್ಕೊಂತ ಮಾಡ್ಕೊಂತ ಬಂದ.
ಹ್ಮ್
ನಾವು ಇಲ್ಲಿ ನಮ್ಮೂರಲ್ಲಿ ದಾಸೋಹ ಸ್ಟಾರ್ಟಿಂಗ್ ಕಟ್ಟಿಗೆ ಕಡಿಯಕ್ ಹೋಗ್ಬೇಕಾದ್ರೆ ಮೊದ್ಲು ಏನಂದ್ರ ನಮ್ಗೆ ಶರಣಪ್ಪ ಅದೇ ದಾಸ ಆಗ್ಬಿಡುತ್ತೆ.
ಹ್ಮ್
ಪುರಾಣ ಹೇಳಿರ್ತಾರಲ್ಲ ಅದು ದಾಸ ಆಗ್ಬಿಡುತ್ತೆ. ಏ ಮೊದ್ಲು ದಾಸೋಹ ಮಾಡಿ ಶರಣಪ್ಪ, ನಾವು ಹೋಗೋಣ ನಡ್ರಿ, ಅದ್ರಲ್ಲಿ ಸೇವೆ ಮಾಡೋಣ್ರಿ ಅಂತೇಳಿ ಎಲ್ಲರೂ ಮೈಕ್ನಾಗ ಅಲೌನ್ಸ್ ಮಾಡೋದು ಅಷ್ಟೇ ತಡ ಎಲ್ಲರೂ ತಮ್ಮ ಕೊಡ್ಲಿ ತಗೊಂಡ್ ಮನೆಗೆ ಬಂದ್ಬಿಡ್ತಾರೆ. ಫ್ಯಾಕ್ಟ್ರಿ ಎಲ್ಲಿ ಐತೆ ಬರೀ ಹೋಗೊಂಬರ್ರಿ ಅಂತೇಳಿ ತಮ್ಮ ಹೊಲದಲ್ಲಿ ಇದ್ದಂತ ಕಟ್ಟಿಗೆ ಕಟ್ಕೊಂಬಂದು ಇಲ್ಲಿಗೆ ಹಾಕ್ತಾರೆ, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಈ ಉದ್ದೇಶ ಏನಪ್ಪ ಅಂದ್ರೆ ಅವಾಗ ಅವಾಗ ಅವಾಗಿನ ಪರಿಸ್ಥಿತಿ ಏನಿತ್ತಂದ್ರೆ ಬರಗಾಲದಲ್ಲಿ ನಿಭಾಯಿಸಿದ, ಬರಗಾಲದ ಬಂಟ. ಆಮೇಲೆ ಬಾಯಿ ಇಲ್ದರಿಗೆ ಬಾಯಿ ಕೊಟ್ಟಿದ್ದ, ಕಿವುಡ್ರಿಗೆ ಇದನ್ನೆಲ್ಲ ಹೆಂಗ್ ಸಾಧ್ಯ ಆಯ್ತು, ಮನುಷ್ಯನಾಗಿ ಹುಟ್ಟಿ ಆತ ಹೆಂಗ್ ಮಾಡಿದ್ದಾಳೆ, ಏನ್ ಇಷ್ಟಲಿಂಗ ಪೂ ಅದು ಇಷ್ಟಲಿಂಗ ಪೂಜೆ ಮಾಡಿದ್ದ.
ಹ್ಮ್ ಹೆಂಗ್ ಪವರ್ ಹ್ಮ್
ಇದನ್ನ ಇದಕ್ಕಿಂತ ಯಾವುದೇ ಹರಕೆ ಈ ದೇವ್ರಿಗೋಗಿ ಇದು ಮಾಡೋದು ಯಾವ್ದು ಮಾಡಿದ್ದಿಲ್ಲ. ಆತನಲ್ಲಿ ಅಷ್ಟಾವರಣಗಳು, ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿಯ ಮಹತ್ವ ತಿಳ್ಕೊಂಡು ಅದರಂತ ನಡ್ಕೊಂಡಿದ್ದ. ನಡ್ಕೊಂಡ ಆ ದೇವರಾದ. ನಾವು ದೇವರಾಗುವ ಅವಶ್ಯ ನಮ್ ಮಹಾದೇವ್ ಮಾನವ ಹೋಗಿ ಮಹಾದೇವ ಆಗ್ಲಿಕ್ಕೂ ಕೂಡ ಆ ನಡ್ಕೊಂಡ್ರೆ ನಮ್ ಸ್ವಲ್ಪ ಸೇವೆ ಸಲ್ಲಿಸೋಣ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ, ಏನೋ ಮತ್ತೆ ಏನಿಲ್ಲ. ಅಂದ್ರೆ ನಾವು ಅದನ್ನು ಸಾಧನೆ ಮಾಡಿದ್ರೆ ಸಾಧ್ಯ ಆಗಬಹುದಲ್ಲ ಅನ್ನೋದು ಎಲ್ಲ ನಮ್ಮೂರಲ್ಲಿ ಕಲ್ಪನೆ ಇದೆ.
ಹ್ಮ್
ನಮ್ಮೂರಿಗೆ ಅಷ್ಟೇ ಅಲ್ಲ, ನಮ್ಮೂರಿಂದ ಕೊಟ್ಟಿರ್ತವಲ್ಲ ಬೇರೆ ಹೆಣ್ಮಕ್ಳು, ಅವರು ಕೂಡ ತಮ್ಮಲ್ಲಿ ಹೋಗಿ ಆ ಅದೆಂತ ಪರಿಸ್ಥಿತಿ ಇದ್ರು ಕೂಡ ಅದನ್ನ ನಿಭಾಯಿಸ್ತಾರೆ. ನಮ್ಮೂರ್ ಕೀರ್ತಿ ತಂದಾರೆ ಇವ್ರು.
ಹ್ಮ್.
ಅವ್ರು ನೋಡತ್ಲೆ ಇವ್ರು ಮರಕಟ್ಟು ಹೆಣ್ಮಕ್ಳಪ್ಪ ಅಂದಿರ್ಬೇಕು.
ಆ ರೀತಿ
ಆ ರೀತಿ ತಮ್ಮ ಮಕ್ಕಳಿಗೆ ಆ ಸಂಸ್ಕೃತಿ ಹಾಕಿದ್ದಾರೆ.
ಭಾವನೆ ಬಂದ್ಬಿಡುತ್ತೆ.
ಬಹಳ ಭಾವನೆ ಬಂದೈತಿ. ಈ ರೀತಿ ನಮ್ಮಲ್ಲಿ ಈ ಜೀವನದ ಭವಸಾಗರವನ್ನು ದಾಟುವ ಈ ನಶ್ವರ ಕಾಯಿ ಇದು, ಯಾವಾಗ ಗೊತ್ತು ಗೊತ್ತಿಲ್ಲ, ಶಾಶ್ವತ ಅಲ್ಲ.
ಹೌದು, ಶಾಶ್ವತ ಅಲ್ಲ. ಹ್ಮ್.
ಹುಟ್ಟು ಮಾತ್ರ ಶಾಶ್ವತ, ಆದ್ರೆ ಸಾವು ನಿಶ್ಚಿತ ಅಲ್ಲ.
ಹ್ಮ್. ಹ್ಮ್.
ಇದರಲ್ಲಿ ಇಷ್ಟು ಇರುವಲ್ಲಿ ದಿವಸ ನಾವು ಸ್ವಲ್ಪ ಇಲ್ಲಿ ಏನಾದ್ರೂ ನಮ್ಮಿಂದ ಪರಹಿತ ಮಾಡ್ಬೇಕು ಅನ್ನೋದು ನಮ್ಮೂರಲ್ಲಿ ಸಣ್ಣ ಹುಡುಗ್ರನ್ನ ಕೇಳ್ರಿ ಐತಿ, ಇಲ್ಲಿ ಆ ಭಾವನೆ ಬಂದೈತಿ.
ಹೌದು.
ಧನ್ಯವಾದಗಳು.
ಇಲ್ಲಿಯವರೆಗೂ ಈ ಒಂದು ನಿರಂತರವಾಗಿ ನಡೆದು ಬಂದಿರತಕ್ಕಂಥ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಕಾಣದ ಕೈಗಳಂದ್ರೆ ಎಲ್ಲರೂ ಎಲ್ಲ ಭಕ್ತಾದಿಗಳು ಕೂಡ ಶರಣೆಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಎಲ್ಲರೂ ಕೂಡ ತಮ್ಮ ತಮ್ಮ ಭಕ್ತಿಯ ಅನುಸಾರವಾಗಿ ಈ ಶರಣರ ಒಂದು ಜಾತ್ರಾ ಮಹೋತ್ಸವದಲ್ಲಿ ತಮ್ಮ ತನುಮನಧನದಿಂದ ಭಕ್ತಿ ಸೇವೆಯನ್ನು ಸಲ್ಲಿಸಿ ಶರಣರ ಒಂದು ಕೃಪೆಗೆ ಪಾತ್ರರಾಗಿದ್ದಕ್ಕೆ ಮರಕಟ್ಟು ಗ್ರಾಮದ ಸಮಸ್ತ ಎಲ್ಲ ಗುರು ಹಿರಿಯರಿಗೂ, ಯುವಕ ಮಿತ್ರರಿಗೂ, ಶರಣ ಶರಣರು ಎಲ್ಲರಿಗೂ ಕೂಡ ಆ ಶರಣಬಸವೇಶ್ವರ, ಆ ಮಾರುತೇಶ್ವರ, ಮರಳ ಸಿದ್ದೇಶ್ವರ, ಈಶ ಬಸವೇಶ್ವರ, ಶಿವಾನಂದ ಸ್ವಾಮಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಕಲ ಐಶ್ವರ್ಯ, ಆರೋಗ್ಯ, ಸಂಪತ್ತು ಹಾಗೂ ಮುಂದಿನ ದಿನಮಾನದಲ್ಲಿ ಎಲ್ಲ ರೈತಾಪಿ ವರ್ಗದವರಿಗೂ ಕೂಡ ಉತ್ತಮ ಒಂದು ಮಳೆ ಬೆಳೆ ಚೆನ್ನಾಗಿ ಕೊಡಲಿ ಅಂತಂದೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹ್ಮ್. ಹ್ಮ್. Thank you.
ನಮಸ್ಕಾರ.
ನಮಸ್ಕಾರ.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಮರಕಟ್ಟು ಗ್ರಾಮದಲ್ಲಿ ಮಾಡಿರತಕ್ಕಂತಹ ಶರಣ ಬಸವೇಶ್ವರ ಜಾತ್ರೆಯ ಕುರಿತು ಹಲವಾರು ವಿಚಾರಗಳನ್ನು ಕೂಡ ನೀವು ತಿಳ್ಕೊಂಡ್ರಿ. ಇಲ್ಲಿರ್ತಕ್ಕಂತಹ ಒಂದು ಒಳ್ಳೆಯ ಸಂಸ್ಕಾರ, ನಡೆ ನುಡಿ ಎಲ್ಲವನ್ನೂ ಕೂಡ ನೀವು ಒಂದು ವಿಶೇಷವಾದ ಮಾಹಿತಿಯನ್ನ ತಿಳಿದುಕೊಳ್ಳುವಂತಹ ಮತ್ತು ನೀವು ಕೂಡ ಕಲಿಯುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರಿ. ಇಲ್ಲಿ ಒಬ್ಬ ಈ ಊರಿನಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂತಹ ಸಣ್ಣ ಮಗುವನ್ನು ಮಾತಾಡಿಸಿದ್ರು ಸಂಸ್ಕಾರವನ್ನು ಹೇಳಿಕೊಡ್ತದೆ. ಅಜ್ಜನನ್ನ ಮಾತಾಡಿಸಿ, ಯುವಕರನ್ನ ಮಾತಾಡಿಸಿ, ಯಾರನ್ನು ಮಾತಾಡಿಸಿದ್ರು ಶರಣು ಬಸವ ಶರಣ್ರಿ ಅಂತಕ್ಕಂತಹ ಮಾತಿನಿಂದನೇ ಅವ್ರ ಮಾತನ್ನ ಪ್ರಾರಂಭ ಮಾಡ್ತಾರೆ. ಇಂತಹ ಆಧುನಿಕ ಯುಗದಲ್ಲಿ ಇಂತಹದ್ದೊಂದು ಗ್ರಾಮವನ್ನ ನಾನು ನಿಮಗೆ ಪರಿಚಯ ಮಾಡಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಯಾಕಂತಂದ್ರೆ ಈ ಆಧುನಿಕ ಜಗತ್ತಿನಲ್ಲಿ ಸಂಸ್ಕಾರವಂತರು ಸಿಗೋದೇ ಅಪರೂಪ. ಅಂತದ್ರೊಳಗ ಇವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಇಲ್ಲಿ ಇವರು ಈ ಊರನ್ನ ನಾನು ಬಂದಾಗ ಇಲ್ಲಿ ಇರ್ತಕ್ಕಂತಹ ಜನರು ಮುಗ್ಧ ಜನರು, ಒಳ್ಳೆಯ ಭಾವನೆ ಇರ್ತಕ್ಕಂತಹ ಜನರು, ಅದ್ರ ಜೊತೆಗೆ ದೈವ ಭಕ್ತಿಯನ್ನು ಹೊಂದಿರತಕ್ಕಂತಹ ಜನರನ್ನ ನಾನು ನಿಮಗೆ ಪರಿಚಯ ಮಾಡಿಸಿಕೊಟ್ಟೆ. ಬಹಳ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇದೇ ರೀತಿಯಾದಂತಹ ಹೊಸದೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಇವರೇ ನಿಮಗೂ ಕೂಡ ನಮಸ್ಕಾರ. Thank you, ತುಂಬಾ ಚೆನ್ನಾಗಿತ್ತು.